ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಆರಾಮದಿ ನೋಡ್ರಿ. baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಒಂದು ಸಿಂಪಲ್ ಆಗಿರೋ ಲಿಕ್ವಿಡನ್ನು ನಾವು ಯಾವುದಕ್ಕೆಲ್ಲ ಯೂಸ್ ಮಾಡ್ಕೋಬೋದು, ಏನೇನೆಲ್ಲ ಯೂಸ್ ಐತಿ ಅನ್ನೋದ ನಾನು ನಿಮ್ಗೆ ಶೇರ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವಾಗ ಒಂದು 3-4 ನಿಂಬೆಹಣ್ಣಿನ ಸಿಪ್ಪಿ ಅಥವಾ ನಿಂಬೆಹಣ್ಣಿನ ತೊಗೊಂಡ ಏನೇನು ಯೂಸ್ ಮಾಡ್ಕೋಬೋದು ಅನ್ನೋದ ನೋಡ್ಕೊಂಬರೋನು ಬರ್ರಿ. ನೋಡಿರಿ, ಇದಕ್ಕೆ ಬೇಕಾಗಿರೋದು ಫಸ್ಟ್ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು 3 ನಿಂಬೆ ಹಣ್ಣನ್ನು ತೊಗೋಬೇಕ್ರಿ. ಅಂದರೆ ನಿಂಬೆಕಾಯಿ. ಇದಕ್ಕೆ 1ರಿಂದ 2 ಟೀ ಸ್ಪೂನ್ ಆಗಷ್ಟು ಸೋಡಾ, ಅಡುಗೆ ಸೋಡಾ, ಮತ್ತು ಒಂದು ಇದು Clinic Plus shampoo. Shampoo Clinic Plus ತೊಗೋಬೇಕತ್ತಲ್ರಿ, ನಿಮಗೆ ಯಾವ್ದು ಸೆಟ್ ಆಗ್ತೈತ್ಲೆ ಅದನ್ನ ತೊಗೋರಿ. ಮತ್ತು ಇದಕ್ಕೆ ಸಾಲ್ಟನ್ನು ತೊಗೋಬೇಕು. ನಾನು ಸಾಲ್ಟ ತೋರಿಸಿಲ್ಲ ಅಂದ್ರೆ ಉಪ್ಪು ತೊಗೋರಿ. ಫಸ್ಟಿಗೆ ನೋಡಿರಿ, ನಿಂಬೆಕಾಯಿ ಏನಿರ್ತೈತಲ್ಲ ಹಣ್ಣು, ಅದನ್ನ ಈ ರೀತಿ ಒಂದು ಇದ್ರಾಗ ಒಂದು 4 ಭಾಗ ನಿಮಗೆ ಎಷ್ಟು ಸಾಧ್ಯ ಆಗ್ತೈತ್ಲೆ ಅಷ್ಟು ಸಣ್ಣಾಗಿ ಕಟ್ ಮಾಡ್ಕೋರಿ. ಇದಕ್ಕಿಂತ ಸಣ್ಣ ಬೇಕತ್ತೇನಿಲ್ಲ, ಇಷ್ಟು ದಪ್ಪ ಇದ್ರೆ ಸಾಕು ನೋಡ್ರಿ. ಇದನ್ನು ಈ ರೀತಿ ಎಲ್ಲ ನಿಂಬೆಕಾಯಿ ಒಂದೊಂದಾಗಿ ಕಟ್ ಮಾಡ್ಕೊಂಬಿಡ್ರಿ. ನೀವು ನಿಂಬೆಕಾಯಿ ತೊಗೊಳಕ್ಕಾಗಲ್ಲ ಅಂದ್ರೆ ನಿಂಬೆಕಾಯಿದು ಸಿಪ್ಪಿ ಏನಿರ್ತೈತಲ್ಲ, ಅಂದ್ರೆ ರಸ ಹಿಂಡಿ ಸಿಪ್ಪಿ ಒಗಿದಿರ್ತೈತಲ್ಲ, ಅದ ಸಿಪ್ಪಿನ ತೆಗೆದಿಟ್ಟ ಫ್ರಿಜ್ನಾಗ ತೆಗೆದಿಟ್ರೆ ಭಾಳಷ್ಟು ಈ ರೀತಿ ಒಂದು 2-3 ನಿಂಬೆಹಣ್ಣಿನ ಸಿಪ್ಪಿ ಆಗುವಷ್ಟು ತೆಗೆದಿಟ್ರಿ ಅಂದ್ರೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳಿ ನಾನು ನಿಂಬೆಕಾಯಿನ ಡೈರೆಕ್ಟಾಗಿ ತಗೊಂಡೀನಿ. ಇವಾಗ ಒಂದು ಬೋಗಾನಿ ಒಳಗೆ ನೀರು ಕುದಿಲಕ್ಕ ಇಟ್ಟೀನಿ ರೀ. ನೀರು ಕುದಿಯಾಕತೈತಿ ನೋಡ್ತಿರ್ಬೋದು ಸ್ವಲ್ಪ. ಇವಾಗ ಇದೇನು ನಿಂಬೆಕಾಯಿನ ನಾವು ಹಾಕಿರ್ತೀವಲ್ಲ ಅದನ್ನು ಕುದಿಲಕ್ಕ ಬಿಡ್ಬೇಕ್ರಿ. ನೋಡ್ರಿ, ಈ ರೀತಿ ಕಳ ಕಳ ಕುದೀತಿದ್ದಂಗನ ಇದಕ್ಕೆ ಕ್ಲಿನಿಕ್ ಪ್ಲಸ್ ಶಾಂಪೂನ ಆ್ಯಡ್ ಮಾಡಬೇಕು. ಇದೇ ಶಾಂಪು ತೊಗೋಬೇಕಂತ ಏನೂ ಇಲ್ರಿ. ನಿಮಗೆ ನಿಮ್ಮ ಮನ್ಯಾಗ ಯಾವ ಶಾಂಪು ಐತಿ, ಯಾವ ಶಾಂಪು ಫ್ಲೇವರ್ ನಿಮ್ಗೆ ಇಷ್ಟ ಆಗ್ತೈತಲ್ಲ ಅದನ್ನ ತೊಗೋರಿ. ನನಗೆ ಕ್ಲಿನಿಕ್ ಪ್ಲಸ್ ಭಾಳ ಇಷ್ಟ ನೋಡ್ರಿ. ಇದನ್ನು ಕುದಿಸುವಾಗ ಕಿಟಕಿ ಮತ್ತು ಬಾಗಿಲ ಎಲ್ಲನೂ ಕ್ಲೋಸ್ ಮಾಡಿರಿ. ಈ ರೀತಿ ಕ್ಲೋಸ್ ಮಾಡಿ ಕುದಿಸೋದ್ರಿಂದ ಮನೆ ಒಳಗೆ ಒಂದೇನು ಬ್ಯಾಡ್ ಸ್ಮೆಲ್ ಇರ್ತೈತಲ್ಲ ಅದು ಹೋಗ್ತೈತ್ರಿ. ನಾವು ಹಂಗೆ ಎಲ್ಲ ಓಪನ್ ಮಾಡಿಬಿಟ್ಟಾಗ ಅದು ಆಟೋಮೆಟಿಕಾಗಿ ಹೋಗಿ ಇದ್ರ ಹೋಗಿ ಅಂದ್ರೆ ಇದು ಸ್ಮೆಲ್ ಹೊರಗೆ ಹೋಯ್ತು ಅಂದ್ರೆ ಅಷ್ಟಾಗಿ ಮನ್ಯಾಗೂ ಇದು ಸ್ಮೆಲ್ಲ ಹತ್ತಂಗಿಲ್ಲ ಕರೆಕ್ಟಾಗಿ. ಇದ್ರ ಜೊತೆ ಅದನ್ನು ಒಂದು ಟಿಪ್ಸ್ ಅಂತ ಅನ್ಕೋರಿ. ಕ್ಲೋಸ್ ಮಾಡಿರಿ. ಇದು ಎಲ್ಲ ಕುದಿಯುವಾಗ ಕುದ್ಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಕಿಟಕಿ ಬಾಗಿಲೆಲ್ಲ ಓಪನ್ ಮಾಡ್ರೆ ಸಾಕು ನೋಡ್ರಿ. ಇವಾಗ ನಾ ಏನು ಆ ನಿಂಬೆಕಾಯಿನ ಕುದಿಸಿದ್ನಲ್ಲ ಅದನ್ನು ಒಂದು 10 ಮಿನಿಟ್ ಕುದಿಸಿದ್ಮೇಲೆ ಅದನ್ನು ಆ ನಿಂಬೆಹಣ್ಣಿನ ಮಾತ್ರ ನಾನು ಮಿಕ್ಸರ್ಗೆ ಹಾಕ್ಕೊಂಡೀನಿ. ಆಮೇಲೆ ಅದೇ ನೀರು ಇರ್ತಾವಲ್ಲ ಕುದಿಸಿದ ನೀರು, ಅದೇ ನೀರೊಳಗೆ ಈ ಮಿಕ್ಸರ್ ಮಾಡ್ಕೊಂಡಿರುವಂಥ ನಿಂಬೆ ಹಣ್ಣನ್ನು ಆ್ಯಡ್ ಮಾಡೀನಿ ರೀ. ನೋಡಿರಿ, ಇಷ್ಟ ಆಗೈತಲ್ಲ. ಇಷ್ಟ ಆದರೆ ಇದಕ್ಕೆ ನಾ ಇವಾಗ ಸೋಡಾನ ಆ್ಯಡ್ ಮಾಡ್ಕೋಬೇಕ್ರಿ. ಸೋಡಾ 1ರಿಂದ 2 ಸ್ಪೂನ ಆ್ಯಡ್ ಮಾಡ್ಕೋರಿ. ಅದಕ್ಕಿಂತ ಜಾಸ್ತಿ ಹಾಕೋದೇನು ಬೇಡ, ಯಾಕಂದ್ರೆ ಇಲ್ಲಿ ನೀರಿನ ಪ್ರಮಾಣದ ಮೇಲೆ ನಾವು ಸೋಡಾನ ತಗೋಬೇಕಾಗ್ತೈತಿ. ನೋಡಿರಿ, ಈ ಸೋಡಾ ಹಾಕಿದ ಮೇಲೆ ನಾವು ಏನೂ ಮಿಕ್ಸ್ ಮಾಡೋದ ಬ್ಯಾಡ್ರಿ. ಹಿಂಗೆ ಒಂದು ಚಮಚೆ ಇಟ್ಬಿಟ್ಟು ಒಂದು 10 ಮಿನಿಟ್ವರೆಗೂ ಇದನ್ನು ಆರಾಕ ಬಿಡ್ಬೇಕ್ರಿ. ಅಂದ್ರೆ ನೀರೇನಿರ್ತೈತಲ್ಲ ಇದು ಆರ್ಬೇಕ್ರಿ. ನೋಡ್ರಿ, ಇವಾಗ ಆರೈತಿ, ಅದೇನು ಬುರುಗ್ ನೊರೆ ಅಂತಿರ್ಲ ಅದು ಬಂದಿದ್ದೆಲ್ಲ ಅದು ಆಟೋಮೆಟಿಕ್ಕಾಗಿ ತಾನನ ಕ್ಲಿಯರ್ ಆಗೈತಲ್ರಿ. ಇವಾಗ ಈ ಲಿಕ್ವಿಡನ್ನು ನಾವು ಒಂದು ಚಾಣಿಗೆ ತೊಗೊಂಡು ಚಾಣಿಸ್ಬೇಕ್ರಿ. ಚಾ ಸೋಸು ಚಾಣಿಗೆ ಅಂತಿರ್ಲ, ಆ ಚಾಣಿಗೆಯಿಂದ ಇದನ್ನು ಕ್ಲಿಯರಾಗಿ ಚಾಣ್ಸಿ ನೋಡ್ರಿ. ಇವಾಗ ಒಂದು ಈ ರೀತಿ ಖುಲ್ಲಾ ಬಾಟಲ್ ಇರ್ತಾವಲ್ರಿ, ಎಲ್ಲರ ಮನ್ಯಾಗ ವಾಟರ್ ಬಾಟಲ ಇದ್ದ ಇರ್ತಾವ್ರಿ. ಆ ಬಾಟಲ ವೇಸ್ಟ್ ಮಾಡೋದೇನೈತಿ, ಅದ ಬಾಟಲ್ ಒಳಗೆ ಇದನ್ನು ಹಾಕ್ರಿ. ನಿಮ್ಮ ಮನ್ಯಾಗ ಸ್ಪ್ರೇ ಬಾಟಲ್ ಇದ್ರೆ ಇನ್ನೂ ಚಲೋ, ಹ್ಯಾಂಡ್ ವಾಶ್ ಬಾಟಲ್ ಇದ್ರೂ ಇನ್ನೂ ಚಲೋ. ನಮ್ಮ ಮನ್ಯಾಗ ಹ್ಯಾಂಡ್ ವಾಶ್ ಬಾಟಲ್ ಒಳಗೆ ಆಲ್ರೆಡಿ ಹ್ಯಾಂಡ್ ವಾಶ್ ಇತ್ತು, ಹಾಗಾಗಿ ಅದನ್ನು ಯೂಸ್ ಮಾಡಲಿಲ್ಲ. ಸ್ಪ್ರೇ ಬಾಟಲ ಮನ್ಯಾಗ ಇರಲಿಲ್ಲ. ನಿಮ್ಮ ಮನ್ಯಾಗ ಅವೆರಡರಾಗ ಯಾವುದಿದ್ರು ತೊಗೊಳ್ರಿ, ಅದೆರಡೂ ಇರಲಿಲ್ಲ ಅಂದ್ರೆ ಈ ರೀತಿ ನಾರ್ಮಲಾಗಿ ವಾಟರ್ ಬಾಟಲ್ನ ತಗೋರಿ. ಇವಾಗ ಸಿಂಪಲ್ಲಾಗಿ ಒಂದು ಕಾಟನ್ ಅರ್ಬಿ ತಗೋರಿ. ಅದಕ್ಕೆ 2ರಿಂದ 3 ಸ್ಪೂನ್ ಆಗಷ್ಟು ನಾವೇನು ನಿಂಬೆ ಹಣ್ಣಿನ ಲಿಕ್ವಿಡನ್ನು ರೆಡಿ ಮಾಡಿರ್ತೀವಲ್ಲ ಅದನ್ನು ಹಾಕೋಬೇಕ್ರಿ. ಹಾಕೊಂಡ ನೋಡ್ರಿ, ಡೈರೆಕ್ಟಾಗಿ ಈ ರೀತಿ ಸೋಫಾನ ಕ್ಲೀನ್ ಮಾಡ್ಕೋಬೋದು. ಎಷ್ಟು ಕ್ಲೀನ್ ಆಗ್ತೈತಲ್ಲ, ಭಾಳ ಅಂದ್ರೆ ಭಾಳ ಈಜಿ ಐತಿ. ಇದನ್ನು ಕ್ಲೀನ್ ಮಾಡ್ಕೋಬೋದು ರೀ. ಇದೇ ರೀತಿ ನಾವು ಪರ್ಸಿನೂ ಕ್ಲೀನ್ ಮಾಡ್ಕೋಬೇಕು. ಅಂದ್ರೆ ಪರ್ಸಿ ಒಳಗೆ ಈ ರೀತಿ ಊಟ ಕೂತಾಗದು ಎಣ್ಣೆ ಜಿಡ್ಡ ಹಂಗೆ ಉಳ್ದಿರ್ತೈತಿ ರೀ. ನಾರ್ಮಲಾಗಿ ಅವಸರ ಒಳಗೆ ನಾವೇನು ಮಾಡ್ತೀವಿ, ನಾರ್ಮಲ್ ನೀರಿಂದ ವಾಶ್ ಮಾಡ್ತೀವಿ. ಅದೇ ನೀರೊಳಗೆ ಈ ಲಿಕ್ವಿಡನ್ನು ಆ್ಯಡ್ ಮಾಡಿ ವಾಶ್ ಮಾಡಿದೀವಿ ಅಂದ್ರೆ, ಪರ್ಸಿನ ತೊಳೆದೀವಿ ಅಂದ್ರೆ ಭಾಳ ಅಂದ್ರೆ ಭಾಳ ಸ್ವಚ್ಛ ಆಗ್ತಾವೆ ಪರ್ಸಿ, ಮತ್ತು ಪರ್ಶಿನೂ ಹೊಳಿತಾವ್ರಿ. ಇವಾಗ ಅದ ಸೇಮ್ ಒಳಗೆ ಅದನ್ನು ಇನ್ನೊಂದು ಸ್ವಲ್ಪ ಲಿಕ್ವಿಡನ್ನು ಅದಕ್ಕೆ ಆ್ಯಡ್ ಮಾಡಿ ನಾನು ಈಗ ಗ್ಯಾಸ್ ಕಟ್ಟಿ ಮೇಲಿರೋ ಟೈಲ್ಸನ್ನು ಕ್ಲೀನ್ ಮಾಡ್ಕೊಳತ್ತೀನಿ. ಮತ್ತು ಗ್ಯಾಸನ್ನು ಏನೈತಿ ಭಾಳ ಹೊಲಸಾಗಿರ್ತೈತಿ. ನಾವು ನಾರ್ಮಲಾಗಿ ಬಾಂಡೆ ತಿಕ್ಕು ಪುಡಿಯಿಂದನ ಅಥವಾ ಬಾಂಡೆ ತಿಕ್ಕು ವಿಮ್ ಜೆಲ್ಲಿಂದನ ನಾವು ಇದನ್ನು ಕ್ಲೀನ್ ಮಾಡ್ಕೊಂಡಿರ್ತೀವಿ ರೀ. ಅವಾಗವಾಗ ಈ ರೀತಿ ಲಿಕ್ವಿಡನ್ನು ರೆಡಿ ಮಾಡಿ ಲಿಕ್ವಿಡ್ದಿಂದನೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ಚಲೋ ಹೊಳಪನ ನೀಡ್ತೈತಿ ಮತ್ತು ಭಾಳ ಅಂದ್ರೆ ಭಾಳ ಜಿಡ್ಡು ಏನಿರ್ತೈತಿಲ್ಲ ಅದು ಎಲ್ಲ ಕ್ಲಿಯರ್ ಆಗ್ತೈತಿ. ಅದರಿಂದನ ಇವಾಗ ನಾವು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೋಬೋದು ರೀ. ನೋಡಿರಿ, ಅದನ್ನು ಸೇಮ್ ಲಿಕ್ವಿಡನ್ನು ಆ್ಯಡ್ ಮಾಡಿ ಈ ರೀತಿ ಫ್ರಿಜ್ ಕ್ಲೀನ್ ಮಾಡ್ಕೊಂಡ್ರೆ ಮುಗೀತು. ವಾರಕ್ಕೆ ಒಂದು ಸಾರಿಯಾರ ನೀವು ಕ್ಲೀನ್ ಮಾಡ್ಕೋತೀರಿ, ಭಾಳ ಅಂದ್ರೆ ಭಾಳ ಕ್ಲೀನಾಗಿರ್ತೈತಿ. ಮತ್ತು ಈಗ ಡೋರ್ ಅಂದ್ರೆ ಬಾಗ್ಲೂ ಹೊಲಸಾಗಿರ್ತಾವೆ. ಇವಾಗ ಬ್ಯಾಸ್ಗಿರಿ ನಾವು ಎಷ್ಟೋ ಎಲ್ಲ ಕಿಟಕಿ ಗಿಟಕಿ ಎಲ್ಲನೂ ಹಿಕ್ಕಿದ್ರೂ ಎಕ್ಕಡಿಂದರ ಧೂಳು ಬಂದು ಕೂತೇ ಇರ್ತೈತಿ. ಇದೇ ರೀತಿ ಸ್ವಲ್ಪ ಲಿಕ್ವಿಡನ್ನು ಆ್ಯಡ್ ಮಾಡಿ ಈ ಒಂದು ಬೋಗಾನಿ ಒಳಗೆ ಒಂದು ಚರ್ಗಿ ಗ್ಲಾಸ್ ಒಳಗೆ ಆ ಲಿಕ್ವಿಡ್ ಆ್ಯಡ್ ಮಾಡಿ ಈ ರೀತಿ ಬಾಗಿಲೆಲ್ಲನೂ ಕ್ಲೀನ್ ಮಾಡ್ಕೋಬೋದು ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮರಿಲಕ್ಕ ಹೋಗಬೇಡ್ರಿ.